ನಮಸ್ತೆ, welcome to the channel Soujanya M Creations. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಹೊಸ ರೀತಿ ಕುಚ್ಚು ಹಾಕೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಫಸ್ಟು ಆರೆಳೆ ದಾರನ ಗಂಟು ಹಾಕ್ಕೊಂಡು ಈ ರೀತಿ ಸೀರೆ ಬ್ಯಾಕ್ ಸೈಡ್ ಇಟ್ಟಿದ್ದೀನಿ. ಈಗ ಅದನ್ನ ನಿಡಲ್ ಹಾಕಿ ಈ ರೀತಿ ದಾರ ತಂದು ಈ ದಾರನ ಈ ದಾರದಲ್ಲಿ ತೆಗಿಬೇಕು. ಆವಾಗ ಲಾಕ್ ಆಗುತ್ತೆ. ಈ ರೀತಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ ಮೇಲೆ ಅದರ ಪಕ್ಕಕ್ಕೆ ಇನ್ನೊಂದು ಸರ್ತಿ ನಿಡಲ್ ಹಾಕಿ ದಾರ ತಂದು, ನಿಡಲ್ ಮೇಲೆ ಎರಡು ದಾರ ಇರುತ್ತೆ, ಆ ಎರಡು ದಾರನ ಒಂದು ಮಾಡಬೇಕು. ಸೊ ಇಲ್ಲಿ ಟೂ ಟೈಮ್ಸು ಲಾಕ್ ಮಾಡ್ಕೋಬೇಕು. ಟೂ ಟೈಮ್ಸ್ ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಫೈವ್ ಚೈನ್ಸ್ ಹಾಕೊಳ್ಳೋಣ. ಕುಚ್ಚು ಹಾಕೋಕ್ಕೆ ಫೈವ್ ಚೈನ್ಸ್ ಹಾಕ್ಕೊಂಡು ಸ್ಟ್ರೇಟಾಗಿ ನೋಡಿಕೊಂಡು ಎಲ್ಲಿ ಬರುತ್ತೆ ಅಲ್ಲಿ ನೋಡಿ ನಿಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡೋಣ. ಸೊ ಲಾಕ್ ಆಗುತ್ತೆ. ಫಸ್ಟು ಟೂ ಲಾಕ್ಸು, ಆಮೇಲೆ ಫೈವ್ ಚೈನು, ಅದು ಸ್ಟ್ರೇಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು. ಇದಾದಮೇಲೆ ಇಲ್ಲಿ ಕಂಟಿನ್ಯೂ ಸಿಂಗಲ್ ಕ್ರೋಶ ಮಾಡ್ಕೋತ ಹೋಗಬೇಕು. ಅಂದರೆ ಅದ್ರ ಪಕ್ಕಕ್ಕೇ ನಿಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಬೇಕು. ಸಿಂಗಲ್ ಕ್ರೋಶ ಅಥವಾ ಲಾಕ್ಸ್ ಅಂತನಾದರೂ ಹೇಳ್ಬೋದು. ಈ ರೀತಿ ಮಾಡ್ಕೋತ ಹೋಗಬೇಕು. ನಾನಿಲ್ಲಿ ಐದು ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ನಿಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು. ಸೊ ಈ ರೀತಿ ಮಾಡ್ಕೊಂಡು ಹೋಗಬೇಕು. ನಾನಿಲ್ಲಿ ಟೋಟಲ್ ಫೈವ್ ಮಾಡ್ಕೊಂಡಿದ್ದೀನಿ. ಫೈವ್ ಸಿಂಗಲ್ ಕ್ರೋಶ ಮಾಡಿಕೊಂಡು ದಾರನ ಮೇಲೆ ಎತ್ತಿದ್ದೀನಿ ಸ್ವಲ್ಪ. ನಿಡಲ್ ಮೇಲೆ ದಾರ ಮೇಲೆ ಎತ್ತಿ ಇಲ್ಲಿ ನಾವೀಗ ಸಿಕ್ಸ್ ಬೀಡ್ಸ್ ಆ್ಯಡ್ ಮಾಡೋಣ. ಸ್ಮಾಲ್ ರೌಂಡು ನಾನು ಸಿಲ್ವರ್ ಬೀಡ್ ಯೂಸ್ ಮಾಡ್ತಿದ್ದೀನಿ ಇಲ್ಲಿ. ನಿಮಗೆ ಸೀರೆಗೆ ಯಾವ ಕ ಬೀಡ್ ಮ್ಯಾಚ್ ಆಗುತ್ತೋ ಅದನ್ನ ಬೀಡ್ ಆ್ಯಡ್ ಮಾಡಿ. ಆರು ಬೀಡ್ ಆ್ಯಡ್ ಮಾಡಿ. ಬೀಡ್ ಆ್ಯಡ್ ಮಾಡಿದ ಮೇಲೆ ನಾವು ಲಾಸ್ಟ್ ಒನ್ ಏನು ಫಿಫ್ತ್ ಒನ್ ಸಿಂಗಲ್ ಕ್ರೋಶ ಹಾಕಿರ್ತೀವಲ್ಲ, ಅಲ್ಲಿಗೆ ನೀಡಲ್ ಹಾಕಿ ದಾರ ತೊಗೊಂಡು ಬರಬೇಕು. ಆ ದಾರನ ತೊಗೊಂಡು ಬಂದು ನೆಕ್ಸ್ಟ್ ಈ ದಾರದಲ್ಲಿ ಈ ರೀತಿ ತೆಗಿಬೇಕು. ತೆಗೆದು ಸ್ವಲ್ಪ ಟೈಟ್ ಮಾಡಿ ಇದು ಬೀಡ್ಸ್ ಎಲ್ಲ ಏನಿದೆ ಅಲ್ಲ, ಇದು ರೌಂಡ್ ಶೇಪು ಬರುತ್ತೆ. ಬೀಡ್ಸ್ ಎಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ರೀತಿ ಆರು ಬೀಡ್ಸ್ ಬರುತ್ತೆ. ಇದನ್ನ ಈ ಸೈಡ್ ಲೆಫ್ಟಲ್ಲಿ ಈಗ ಇಟ್ಕೋಬೇಕು. ಈ ಸೈಡ್ ಲೆಫ್ಟಲ್ಲಿ ಇದನ್ನ ಆ ನೀಡಲ್ ಕೆಳಗಡೆಯಿಂದ ಇಟ್ಕೊಂಡು ನಾವಿಲ್ಲಿ ನೆಕ್ಸ್ಟ್ ಚೈನ್ಸ್ ಹಾಕೊಳ್ಳೋಣ. One, two, three, four. ನಾವು ಫೋರ್ ಚೈನ್ಸ್ ಹಾಕ್ಕೊಂಡು ಈ ಫಸ್ಟ್ ಒಂದು ಬೀಡ್ ಏನಿದೆಯಲ್ಲ, ಎರಡು ಬೀಡ್ ಮಧ್ಯೆ ಫಸ್ಟ್ ಒಂದು ಸೆಕೆಂಡ್ ಒಂದು ಬೀಡ್ ಮಧ್ಯೆ ನೀಡಲ್ ಹಾಕಿ ಈ ರೀತಿ ಆ ದಾರನ ಅಲ್ಲಿಂದ ತಂದು ಲಾಕ್ ಮಾಡ್ಕೋಬೇಕು. ಎರಡು ಬೀಡ್ಗಳ ಮಧ್ಯೆ ಲಾಕ್ ಮಾಡ್ಕೋಬೇಕು. ಈ ರೀತಿ ಅದು ಬೀಡ್ಗೆ ಔಟ್ಲೈನ್ ಶೇಪ್ ಬಂದಂಗೆ ಬರುತ್ತೆ. ಸೊ ನೆಕ್ಸ್ಟ್ ಮತ್ತೆ ಫೋರ್ ಚೈನ್ಸ್ ಹಾಕ್ಕೊಳ್ಬೇಕು. ಫೋರ್ ಚೈನ್ಸ್ ಹಾಕ್ಕೊಂಡು ನೆಕ್ಸ್ಟ್ ಎರಡು ಬೀಡ್ ಇರುತ್ತಲ್ಲ, ಆ ಎರಡು ಬೀಡ್ಗಳ ಮಧ್ಯೆ ಈ ರೀತಿ ನೀಡಲ್ ಹಾಕಿ ಈ ದಾರನ ಹಾಂ ಈ ರೀತಿ ಎರಡು ಬೀಡ್ಗಳ ಮಧ್ಯೆ ತಕ್ಕೋಬೇಕು. ಒಂದೊಂದು ಬೀಡ್ಗೆ ಈ ರೀತಿ ಔಟ್ಲೈನ್ ಬರೋ ಥರ ಡಿಸೈನ್ ಹಾಕ್ಕೊಂಡು ಹೋಗಬೇಕು. ಸೊ ಇಲ್ಲಿ ಸಿಕ್ಸ್ ಬೀಡ್ಸ್ ಇದ್ದಾವೆ ಟೋಟಲು. ನಾವಿಲ್ಲಿ ಐದು ಬೀಡ್ಸ್ಗೆ ಈ ರೀತಿ ಹಾಕ್ಕೊಂಡು ಹೋಗಬೇಕು. ಈಗ ಮತ್ತೆ ಫೋರ್ ಚೈನ್ಸ್ ಹಾಕೋಬೇಕು. ಆ ಎರಡು ಬೀಡ್ಗಳ ಮಧ್ಯೆ ಹೋಗಿ ಈ ದಾರನ ಅಲ್ಲಿಂದನೇ ತರಬೇಕು. ಈ ಸೈಡ್ ಬೇರೆ ಬೀಡ್ ಕಡೆ ಬಂದರೆ ಸೊ ಎರಡು ಬೀಡ್ಸ್ಗೆ ಸೇರಿ ಡಿಸೈನ್ ಆಗುತ್ತೆ. ಅದಕ್ಕೆ ನೋಡಿಕೊಂಡು ಹಾಕಿ ಈ ರೀತಿ ಲಾಕ್ ಮಾಡ್ಕೊಂಡು ಹೋಗಬೇಕು. ಪ್ರತಿಯೊಂದು ಬೀಡ್ಗೂ ಇದೇ ರೀತಿ ಡಿಸೈನ್ ಹಾಕ್ಕೊಂಡು ಹೋಗಬೇಕು. ತುಂಬ ಚೆನ್ನಾಗಿದೆ ಡಿಸೈನ್, ಒಂಥರ ಯುನೀಕ್ ಆಗಿದೆ. ಬೀಡ್ಸಿಗೆ ಔಟ್ಲೈನ್ ಟೈಪು ಡಿಸೈನ್ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ, ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಎಲ್ಲದಕ್ಕೂ ಮಾಡ್ಕೊಂಡು ಹೋಗಬೇಕು. ಎಲ್ಲ ಫೈವ್ ಬೀಡ್ಸ್ಗೆ ಮಾಡಬೇಕು. ಒಂದು ಬೀಡ್ ಒಂದು ಬೀಡನ್ನ ಮಾಡಬಾರ್ದು. ಫೋರ್ ಚೈನ್ಸ್ ಹಾಕಿ ಎರಡು ಬೀಡ್ಗಳ ಮಧ್ಯೆ ಹೋಗಿ ದಾರ ತಂದು ಎರಡು ದಾರನ ಒಂದು ಮಾಡಬೇಕು. ಸೊ ಇಲ್ಲಿ ಫೈವ್ ಬೀಡ್ಸ್ಗೆ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಈ ರೀತಿ ಕಾಣಿಸುತ್ತೆ. ಫೈವ್ ಬೀಡ್ಸ್ಗೆ ಹಾಕಿದ ಮೇಲೆ ಇದು ಒಂದು ಬೀಡನ್ನ ಬಿಡಬೇಕು ಮೇಲೆ, ಅದು ಒಂದು ಬೀಡಷ್ಟು ಗ್ಯಾಪ್ ಬಿಟ್ಟು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನೀಡಲ್ ಹಾಕಿ ದಾರ ತಂದು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಅದರ ಪಕ್ಕಕ್ಕೇ ಕಂಟಿನ್ಯೂ ಸಿಂಗಲ್ ಕ್ರೋಶಾಸ್ ಮಾಡ್ಕೋತ ಹೋಗಬೇಕು. ಟೋಟಲ್ ಇಲ್ಲಿ ನಾವು ಐದು ಸಿಂಗಲ್ ಕ್ರೋಶಾಸ್ನ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಫಸ್ಟ್ ನಾವಿಲ್ಲಿ ಐದು ಮಾಡ್ಕೊಂಡಿದ್ದೀವಲ್ಲ, ಸೊ ಇಲ್ಲೂ ಕೂಡ ಐದು ಮಾಡ್ಕೋಬೇಕು. ನಾವು ಎಷ್ಟು ಮಾಡ್ಕೊಂಡಿರ್ತೀವಿ ಫಸ್ಟು ಕೌಂಟು ಅಷ್ಟೇ ಈ ಸೈಡ್ ಕೂಡ ಮಾಡ್ಕೋಬೇಕು, ಸೇಮ್ ನಂಬರಲ್ಲೇ ಮಾಡ್ಕೋಬೇಕು. ಸೊ ಇದು ಫಿಫ್ತ್ ಒನ್ನು. ನೀಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡಬೇಕು. Five bead five single crochet ಆದಮೇಲೆ ಮತ್ತು ಇಲ್ಲಿ ಕುಚ್ಚು ಹಾಕೋಕ್ಕೆ ಪ್ಲೇಸ್ ಬಿಡೋಣ. ಫೈವ್ ಚೈನ್ಸ್ ಹಾಕೋಣ. One two three four five five chains ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸ್ಟ್ರೇಟಾಗಿ ನೋಡಿಕೊಂಡು ನೀಡಲ್ ಹಾಕಿ ದಾರ ತಂದು ಲಾಕ್ ಮಾಡೋಣ. ನೆಕ್ಸ್ಟು ಈಗ ಈ ಸೈಡು ಕೂಡ ಮತ್ತೆ ಫೈವ್ ಸಿಂಗಲ್ ಕ್ರೋಶಾಸ್ ಮಾಡ್ಕೋತ ಹೋಗೋಣ. ಫೈವ್ ಸಿಂಗಲ್ ಕ್ರೋಶ ಆದಮೇಲೆ ದಾರನ ಸ್ವಲ್ಪ ಮೇಲೆ ಎತ್ತಿ ನಾವಿಲ್ಲೀಗ ಆರು ಬೀಡನ್ನ ಇನ್ಸರ್ಟ್ ಮಾಡೋಣ. ಆರು ಬೀಡನ್ನ ಹಾಕಿ ನೆಕ್ಸ್ಟು ಈಗೇನಿದು ಲಾಸ್ಟ್ ಒನ್ ಏನು ಸಿಂಗಲ್ ಕ್ರೋಶ ಇರುತ್ತಲ್ಲ, ಫಿಫ್ತ್ ಒನ್ನು, ಆ ಫಿಫ್ತ್ ಒನ್ ಸಿಂಗಲ್ ಕ್ರೋಶದ ಗ್ಯಾಪಲ್ಲಿ ನಿಡಲ್ ಹಾಕಿ ದಾರ ತೊಗೊಂಡು ಬರಬೇಕು. ದಾರ ತಂದು ಆ ದಾರನ ಈ ಬೀಡ್ಸ್ ಐದು ಬೀಡ್ಸ್ ಮೇಲೆ ಇನ್ನೊಂದು ದಾರ ಇರುತ್ತಲ್ಲ ಥ್ರೆಡ್ ಮೇ ಇದು ನಿಡಲ್ ಮೇಲೆ, ಅಲ್ಲಿ ಆ ದಾರದಲ್ಲಿ ಹಾಸಿ ತೆಗಿಬೇಕು. ತೆಗೆದು ಒಂದು ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ, ರೌಂಡ್ ಶೇಪು ಬರುತ್ತೆ ಅದು. ಬಂದಮೇಲೆ ಈ ಬೀಡನ್ನ ಆರು ಬೀಡನ್ನ ನೀಡಲ್ ಕೆಳಗಡೆ ಹಾಸಿ ಲೆಫ್ಟ್ ಸೈಡು ಈ ರೀತಿ ತೊಗೊಂಡು ಬಂದು ಈಗ ಎಲ್ಲದಕ್ಕೂ ಔಟ್ಲೈನ್ ಡಿಸೈನ್ಸ್ ಹಾಕೋತ ಹೋಗೋಣ. ಬೀಡ್ಸ್ಗೆ ಫೋರ್ ಚೈನ್ಸ್ ಹಾಕಬೇಕು ಫಸ್ಟು. ಫೋರ್ ಚೈನ್ಸ್ ಹಾಕಿ ಎರಡು ಬೀಡ್ಗಳ ಮಧ್ಯೆ ನೀಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡಿ ಲಾಕ್ ಮಾಡಬೇಕು. ನೆಕ್ಸ್ಟ್ ಮತ್ತೆ ಫೋರ್ ಚೈನ್ ಹಾಕಬೇಕು. One two three four four chains ಹಾಕಿ ಈ ನೆಕ್ಸ್ಟ್ ಎರಡು ಬೀಡ್ಗಳ ಮಧ್ಯೆ ನೀಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡಬೇಕು, ಲಾಕ್ ಮಾಡಬೇಕು. ಈಗ ಫೈವ್ನ ಹಾಕಿದ್ದೀನಿ. ಫೈವ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಅದು ಸ್ಟೇಟಾಗಿ ಒಂದು ಬೀಡಷ್ಟು ಗ್ಯಾಪ್ ಆಗುತ್ತೆ, ಅಷ್ಟು ಬಿಟ್ಟು ಅಲ್ಲಿ ನೀಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡಬೇಕು. ಸೊ ಲಾಕ್ ಮಾಡಬೇಕು. ಲಾಕ್ ಮಾಡಿ ಮತ್ತೆ ಇಲ್ಲಿ ನೆಕ್ಸ್ಟು ಫೈವ್ ಸಿಂಗಲ್ ಕ್ರೋಶ ಹಾಕ್ಕೊಂಡು ಹೋಗಬೇಕು. ಫೈವ್ ಸಿಂಗಲ್ ಕ್ರೋಶ ಹಾಕಬೇಕು, ಮತ್ತು ಫೈವ್ ಚೈನ್ಸ್ ಹಾಕಬೇಕು, ಮತ್ತು ಫೈವ್ ಸಿಂಗಲ್ ಕ್ರೋಶ, ಮತ್ತೊಂದು ಈ ರೀತಿ ಡಿಸೈನು ಹೀಗೆ ಹಾಕ್ಕೊತ ಹೋಗ್ಬೇಕು. ಫುಲ್ ಕಂಟಿನ್ಯೂ ಸ್ಯಾರಿ, ಪೂರ್ತಿ ಸ್ಯಾರಿ ಹೀಗೆ ಹಾಕೋದು. ಸೊ ಇಲ್ಲಿ ಫೈವ್ ಸಿಂಗಲ್ ಕ್ರೋಶ ಹಾಕೋತಿದ್ದೀನಿ. ಕಂಟಿನ್ಯೂ ಹೀಗೆ ಹಾಕಿ ಪೂರ್ತಿ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಕಾಣಿಸುತ್ತೆ ಪೂರ್ತಿ ಆದಮೇಲೆ. ಸೊ ಇದಕ್ಕೀಗ ನಾನು ಕುಚ್ಚು ಕಟ್ಟಿ ತೋರಿಸ್ತೀನಿ ನೋಡಿ. ಕುಚ್ಚು ಕಟ್ಟಿದ ಮೇಲೆ ಈ ರೀತಿ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ನಿಮಗೂ ಲೈಕ್ ಆದರೆ ನೀವು ಒಂದು ಸತಿ ಟ್ರೈ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Thanks for watching.